ಹಾಯ್, ಹೆಲೋ, ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ಆ, ಹಾಗೆಯೇ ಈಗ ಗಂಟೆ ಆಗಿದೆ, ಆರೂವರೆ ಆಗ್ತಾ ಬಂದಿದೆ. ಇವತ್ತು ಏಳುವಾಗಲೂ ಸ್ವಲ್ಪ ಲೇಟ್ ಆಗಿದೆ. ಇವಾಗ ಚಾಯಕ್ಕೆ ತಿಂಡಿ ಎಲ್ಲ ಮಾಡ್ಲಿಕ್ಕೆ ಉಂಟು. ಹಾಗೆಯೇ ಫಸ್ಟ್ ಆಗಿ ಇವಾಗ ನಾನು ಸೆಲ್ಫ್ ಎಲ್ಲ ಕ್ಲೀನ್ ಮಾಡಬೇಕು. ಅಂದರೆ ಗ್ಯಾಸಿನ ಹತ್ತಿರ ಎಲ್ಲ ಆ, ಜಿರಳೆ ಮತ್ತು ಇಲಿಗಳದ್ದೆಲ್ಲ ಸ್ವಲ್ಪ ಕಾಟ ಉಂಟಲ್ಲ, ಹಾಗೆ ಸ್ವಲ್ಪ ಫಸ್ಟಾಗಿ ಕ್ಲೀನ್ ಮಾಡಿ ಅಡಿಗೆಯನ್ನು ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವಾಗ ಫಸ್ಟಾಗಿ ಇಲ್ಲೆಲ್ಲ ಕ್ಲೀನ್ ಮಾಡುವ. ನೋಡಿ, ಇವಾಗ ಎಲ್ಲ ಕ್ಲೀನ್ ಆಯ್ತು. ಇವಾಗ ಇನ್ನು ಅಡಿಗೆ ಮಾಡುವಾಗ ಮಾಡುವಾಗ ಕ್ಲೀನ್ ಮಾಡ್ತಾ ಇರ್ತೇನೆ. ಆದರೆ ಫಸ್ಟಿಗೆ ಒಮ್ಮೆ ನೀಟಾಗಿ ಕ್ಲೀನ್ ಮಾಡಿದ್ರೇ ಸಮಾಧಾನ ಆಗೋದು. ಒಲೆಯನ್ನೆಲ್ಲ ಇವಾಗಲೇ ಕ್ಲೀನ್ ಮಾಡಿಟ್ಟರೆ ಆಮೇಲೆ ಅನ್ನ ಮಾಡಲಿಕ್ಕೆ ಆಗ್ತದೆ. ಓಕೆ, ಇವಾಗ ಆ, ಎಲ್ಲ ಕ್ಲೀನೆಲ್ಲ ಮಾಡಿ ಆಯಿತು. ಇನ್ನು ಆ, ತಿಂಡಿ ಮಾಡಬೇಕು, ಬೇಗನೆ ಮಾಡುವ. ಮಕ್ಕಳಿಗೆ ಸ್ಕೂಲ್ ಕೂಡ ಉಂಟು ಇವತ್ತು. ನೋಡಿ, ನಾನು ಗೋಧಿ ದೋಸೆ ಮಾಡ್ತಾ ಇದ್ದೇನೆ. ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಇವಾಗ ಹಾಕುವ. ಇವಾಗ ತೊಳೆದೆಲ್ಲ ತಂದೆ, ಇನ್ನು ಗ್ರೈಂಡ್ ಮಾಡಲಿಕ್ಕೆ ಹಾಕುವ. ಆ, ನೋಡಿ, ದೋಸೆ ಮಾಡಲಿಕ್ಕೆ ಗೋಧಿಯನ್ನು ನಾನು ಗ್ರೈಂಡ್ ಮಾಡಲಿಕ್ಕೆ ಹಾಕಿದ್ದೇನೆ. ಆ, ಇನ್ನದು ನೈಸ್ ಆಗಲಿ. ಹಾಗೆಯೇ ಇಲ್ಲಿ ಸ್ವಲ್ಪ ಪಾತ್ರೆ ಕೂಡ ಇತ್ತು, ಅದನ್ನು ಕೂಡ ಇವಾಗ ಚೆನ್ನಾಗಿ ತೊಳೆದೆಲ್ಲ ಇಡ್ತಾ ಇದ್ದೇನೆ. ಮಕ್ಕಳಿನ್ನೂ ಏಳಲಿಲ್ಲ, ಮಕ್ಕಳನ್ನು ಇವಾಗ ಎಬ್ಬಿಸುವ. ರಮ್ಯಾ, ನಿಯಾನ್ಶ್, ನಿಯಾನ್ಶ್, ನಿಯಾನ್ಶ, ಎಳಿಕಿರ ಸ್ಕೂಲ್ಗೆ പോനുണ്ട് എനിക്ക്. ನಿಯಾನ್ಶ್, ನಮ್ಯಾ, ನಮ್ಯಾ, ಏನಿ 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 ಏನಿ, ನಮ್ಯಾ, ನಮ್ಯಾ, ಸ್ಕೂಲ್, ನಿಯಾನ್ಶ್. ಇವಾಗ ದೋಸೆಗೆ ಗ್ರೈಂಡ್ ಮಾಡಿ ಆಯಿತು. ಇವಾಗ ಸ್ವಲ್ಪ ಉಪ್ಪು ಹಾಕಿದನ್ನು ಚಂದಕ್ಕೆ ಮಿಕ್ಸ್ ಮಾಡುವ. ಮಿಕ್ಸ್ ಆಗಿದೆ, ಇವಾಗ ದೋಸೆ ಮಾಡುವ. ಓ ಆ? ಬೇರೆ ನೋಟ ಇಲ್ಲ ನೋಡು ನೋಕಲ್ಲ ಅವಳು ನೋಕೆ ಬಲ್ಲ ಯಾಕೆ ಮಾಡಿ ಪಲ್ಲಿಗದು ಪಲ್ಲಿಗದು ಗೋ.
ನೋಡಿ, ಗೋಧಿಯನ್ನು ಗ್ರೈಂಡ್ ಮಾಡಿ ಈ ಥರ ದೋಸೆ ಮಾಡುವುದರಿಂದ ತುಂಬ ರುಚಿಯಾಗಿ ಬರ್ತದೆ. ಹಾಗೇನು ಕರೆಕ್ಟಾಗಿ ಬರ್ತದೆ ನಮಗೆ ಮಾಡಲಿಕ್ಕೆ ಕೂಡ. ಅಂದರೆ ಹುಡಿಯಲ್ಲಿ ನಾವು ದೋಸೆ ಮಾಡಿದರೆ ಅಷ್ಟು ಕರೆಕ್ಟಾಗಿ ನಮಗೆ ಏಳುವುದಿಲ್ಲ. ಇದಾದರೆ ಚೆಂದಾಗಿ ಬರ್ತದೆ ನೋಡಿ. ಹಾಗೆಯೇ ಇದಕ್ಕೆ ನಾನು ಆಯಿಲ್ ಏನು ಹಚ್ಚುವುದಿಲ್ಲ ನೋಡಿ. ಈ ರೀತಿ ದೋಸೆಯ ಮೇಲ್ಗಡೆ ತುಪ್ಪವನ್ನು ಈ ರೀತಿ ಸವರ್ತೇನೆ. ನಂತರ ನಾವಿದನ್ನು ತಿರುಗಿಸಿ ಹಾಕ್ತೇವಲ್ಲ, ಆವಾಗ ನಮಗೆ ಈ ತವಕ್ಕೆ ಸ್ವಲ್ಪ ತುಪ್ಪದ ಪಸೆ ಇರ್ತದೆ. ಆವಾಗ ನಮಗೆ ಈಸಿಯಾಗಿ ಇದು ದೋಸೆ ಮಾಡಲಿಕ್ಕೆ ಆಗ್ತದೆ. ಸೂಪರಾಗಿ ಬರ್ತದೆ ಮಾತ್ರ. ಹಾಗೆ ನಾನಿವಾಗ ದೋಸೆ ಮಾಡಿ ಫಸ್ಟಿಗೆ ಮಕ್ಕಳಿಗೆಲ್ಲ ಕೊಡ್ತೀನಿ ಇವಾಗ. ಹಾಗೆ ನೋಡಿ, ಮಕ್ಕಳಿಗೀಗ ಕೊಡ್ತಾ ಇದ್ದೇನೆ. ಸಣ್ಣ ಮಗುವಿನದಾಗಲಿಲ್ಲ, ಇವಾಗ ದೊಡ್ಡ ಮಗಳಿಗೆ ಈಗ ಕೊಡ್ತಾ ಇದ್ದೇನೆ. ಅಂದರೆ ನಿನ್ನೆಯ ಚಿಕನ್ ಸಾರಿತ್ತು, ಹಾಗೆಯೇ ನಾನು ಇಸ್ಪುಗೋಲಿನ ಶರ್ಬತ್ ಮಾಡಿದ್ದೆ, ಅದನ್ನು ಕೂಡ ಇವಾಗ ಕೊಡ್ತಾ ಇದ್ದೇನೆ. ಹಾಗೆ ಜ್ಞಾನ್ಶ್ ಪಲ್ಲಿಗದೆ ವಾಡಲ್ಲ ವಾಡಲ್ಲ. ಹಾಂ, ಸಣ್ಣ ಮಗನಿಗೆ ಹಲ್ಲುಜ್ಲಿಕ್ಕೆ ಒಂದು ಎಷ್ಟು ಉದಾಸೀನ ಅಂದರೆ ಬೊಬ್ಬೆ ಹಾಕ್ತಾ ಇದ್ದಾನೆ ಇವಾಗ ಅಲ್ಲಿ. ಹಲ್ಲುಜ್ಜು ಹಲ್ಲುಜ್ಜು ಅಂತ ಹೇಳಿದ್ರು ಬೊಬ್ಬೆ ಹಾಕ್ತಾ ಇದ್ದಾನೆ. ನಾನು ಉಜ್ಜುತ್ತಾ ಇದ್ದೇನಲ್ಲ ಅಂತೇಳಿ ಬೊಬ್ಬೆ. ಮಗಳದ್ದು ತಿಂಡಿ ತಿಂದೆಲ್ಲ ಆಯಿತು. ಹಾಗೆ ನಾನಿವಾಗ ಅವಳ ತಲೆಗೂದಲನ್ನು ಕಟ್ತಾ ಇದ್ದೇನೆ. ಅಂದರೆ ಇದೇ ಒಂದು ಟಾಸ್ಕ್ ಆಗಿದೆ. ಅಂದರೆ ಎರಡು ಜುಟ್ಟು ಕಟ್ಟಬೇಕು ಇಲ್ಲಿವರೆಗೆ. ಹಾಗೆಯೇ ಫಸ್ಟಾಗಿ ಅವಳನ್ನು ನಾನು ಫುಲ್ಲಾಗಿ ರೆಡಿ ಮಾಡ್ತೀನಿ. ಅಂದರೆ ತಲೆ ಕೂದಲು ಕಟ್ಟೋದು ಮಾತ್ರ ನಾನು ಅವಳದ್ದು ಮಾಡೋದು, ಬಾಕಿ ಎಲ್ಲ ಅವಳೇ ಅವಳ ಕೆಲಸ ಅವಳೇ ಮಾಡ್ತಾಳೆ. ಹಾಗೆಯೇ ಮಗನೂ ಕೂಡ ಅಲ್ಲಿ ತಿಂಡಿ ತಿಂತಾ ಇದ್ದಾನೆ. ಅವನು ಟಿ ವಿ ನೋಡಿದರೆ ಅಲ್ಲಿಗೆ ಬಾಕಿ ಆಗ್ತಾನೆ, ಟಿ ವಿಯನ್ನೇ ನೋಡಿ ನಿಲ್ತಾನೆ. ಹಾಗೆ ನಾನು ಪುನಃ ಪುನಃ ಹೇಳ್ತಾ ಇದ್ದೇನೆ, ತಿನ್ನು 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 ಅಂತ ಹೇಳಿ. ಹಾಗೆ ಬೆಳಗಿನ ಒಂದು ಎಂತ ರೋಬೋಟ್ ಥರನೇ ಆಗಿ ಆಗಿಬಿಡ್ತೀನಿ ನಾನು. ಆ ರೀತಿ ಅವರ ಹಿಂದೆವೇ ಇರಬೇಕು, ಇಬ್ಬರ ಹಿಂದೆ ಕೂಡ. ಇವಳದು ತಲೆಗೂದಲೆಲ್ಲ ಕಟ್ಟಿ ಆದ ನಂತರ ನಾನು ಮಗನನ್ನು ಕೂಡ ಇವಾಗ ಹೊರಡಿಸ್ತೀನಿ. ಇವಾಗ ತಿಂಡಿ ತಿಂದ ಆಗ ಆಯಿತು ಅವನಿಗೆ.
ಫೈನಲ್ ಆಗಿ ಹೊರಡಿಸಿ ಎಲ್ಲ ಆಯಿತು. ಇವಾಗ ಇನ್ನೂ ಅವರ ಆಟೋ ಕೂಡ ಬರಲಿಕ್ಕೆ ಆಯಿತು. ಹಾಗೆ ಇವಾಗ ಗೇಟ್ ಹತ್ತಿರ ಹೋಗಿ ನಿಲ್ಲಬೇಕು. ಹಾಗೆಯೇ ಮಕ್ಕಳೆಲ್ಲ ಹೋದ ನಂತರ ನಾನಿಲ್ಲಿ ಅನ್ನಕ್ಕೆ ಇವಾಗ ನೀರನ್ನಿಟ್ಟಿದ್ದೇನೆ. ಹಾಗೆಯೇ ನಾನು ಕೂಡ ತಿಂಡಿ ಮಾಡಿರಲಿಲ್ಲ, ಇವಾಗ ತಿಂಡಿ ಕೂಡ ಮಾಡ್ತಾ ಇದ್ದೇನೆ. ಹಾಗೆಯೇ ನನಗೆ ಬ್ಲ್ಯಾಕ್ ಚಹಾ ಮಾಡಿದ್ದೇನೆ ನಾನು. ಅಂದರೆ ಅದೊಂದು ಅಭ್ಯಾಸ ಆಗಿ ಹೋಗಿದೆ, ಕುಡಿದಿದ್ರೆ ತಲೆನೋವಾಗ್ತದೆ. ಹಾಗೆ ಸ್ವಲ್ಪ ಆದರೂ ಬ್ಲ್ಯಾಕ್ ಚಾಯ ಕುಡಿಲೇಬೇಕು. ಹಾಗೆ ನಾನಿವಾಗ ಚಹಾ ಕುಡಿದು ಆಮೇಲೆ ಸಿಗ್ತೀನಿ. ನೋಡಿ ಇಲ್ಲಿ ಇವಾಗ ನೀರು ಕೂಡ ಬಿಸಿಯಾಗಿದೆ. ಹಾಗೆಯೇ ನಾನು ಇವಾಗ ಅಕ್ಕಿಯನ್ನು ತೊಳೆದು ಹಾಕ್ತಾ ಇದ್ದೇನೆ. ಇನ್ನಿದು ಬೇಯ್ತಾನೆ ಇರಲಿ. ನೋಡಿ, ಅನ್ನ ಒಂದು ಬೆಳಿಗ್ಗೆನೇ ಇಟ್ಟರೆ ಒಂದು ಟೆನ್ಷನ್ ಮುಗೀತದೆ. ಅಂದರೆ ಬೇಗ ಇಡಬೇಕು. ಬೇಗ ಇಟ್ಟರೆ ಅದು ಬೇಯಲಿಕ್ಕೆ ತುಂಬ ಟೈಮ್ ಉಂಟಲ್ಲ. ನಾವಂದರೆ ಇಲ್ಲಿ ಕುಚ್ಚಲಕ್ಕಿ ಅನ್ನ ಮಾಡೋದು, ಹಾಗೆ ನಾವು ಅದನ್ನು ಒಲೆಯಲ್ಲೇ ಇಟ್ಟು ಈ ರೀತಿ ಮಾಡ್ತೀವಿ. ಗ್ಯಾಸಲ್ಲಿ ಕೂಡ ಮಾಡ್ತೀವಿ ಒಮ್ಮೊಮ್ಮೆ, ಅಂದರೆ ರೈಸ್ ಪಾಟಲ್ಲಿ. ಹಾಗೆ
ಮಕ್ಕಳೆಲ್ಲ ಸ್ಕೂಲಿಗೆ ಹೋದರು. ಹಾಗೇನೆ ಮಕ್ಕಳು ಹೋದ ನಂತರ ನಾನು ಕೂಡ ತಿಂಡಿ ಮಾಡಿದೆ. ಹಾಗೇನೆ ಇವಾಗ ಅನ್ನಕ್ಕೆ ಕೂಡ ಅಕ್ಕಿಯನ್ನು ಕೂಡ ತೊಳೆದೆಲ್ಲ ಹಾಕಿದೆ. ಹಾಗೆ ಇನ್ನೂ ಸ್ವಲ್ಪ ಬಟ್ಟೆ ಉಂಟು, ಬಟ್ಟೆಯನ್ನು ಕೂಡ ತೊಳೆದೆಲ್ಲ ಒಣಗಲಿಕ್ಕೆ ಹಾಕಬೇಕು. ಯಾಕಂದರೆ ಇವತ್ತು ತುಂಬ ಬಿಸಿಲುಂಟು, ಒಳ್ಳೆ ಬಿಸಿಲುಂಟು. ಅಂದರೆ ಒಂದು ಎರಡು ಮೂರು ದಿವಸ ಆಯಿತು ಮಳೆ ಸ್ವಲ್ಪ ಕಮ್ಮಿ ಆಗಿದೆ. ಹಾಗೇನೆ ಇವಾಗ ಬಟ್ಟೆ ಎಲ್ಲ ಸ್ವಲ್ಪ ತೊಳೆದು ಬಿಸಿಲಿಗೆ ಹಾಕಬೇಕು. ಹಾಗೇನೆ ಸ್ವಲ್ಪ ಮನೆಯೆಲ್ಲ ಕ್ಲೀನ್ ಮಾಡಿ ಮಾಡಬೇಕು ಅಂತ ಹೇಳಿ ಉಂಟು, ಮತ್ತೆ ಪದಾರ್ಥ ಎಲ್ಲ ಮಾಡುವ ಅಂತ ಹೇಳಿ. ಹಾಗೆ ನೋಡಿ, ನಾನು ತುಪ್ಪ ತಗೊಂಡಿದ್ದೇನೆ. ಇದು ನನ್ನ ಫ್ರೆಂಡ್ ಅವಳ ಹತ್ರ ನಾನು ಆರ್ಡರ್ ಮಾಡಿದ್ದು, ಅವಳು ತಂದದ್ದು ಇವಾಗ ಒರಿಜಿನಲ್ ತುಪ್ಪ, ಅಂದರೆ ಮನೆಯಲ್ಲೇ ಮಾಡಿದ್ದು. ಹಾಗೇನೆ ನಾನು ನೋಡಿ ಇಲ್ಲಿ ಎಷ್ಟು ತಗೊಂಡಿದ್ದೇನೆ ಅಂದರೆ ಇದು ಅರ್ಧ ಲೀಟರಿನದ್ದು. ಇದು ನನ್ನ ಅಕ್ಕನಿಗೆ, ಹಾಗೇನೆ ಇದು ನನ್ನ ಒಂದು ಫ್ರೆಂಡಿಗೆ ಕೊಡಲಿಕ್ಕೆ. ಒಳ್ಳೆ ಉಂಟಂತೆ, ನೋಡ್ಬೇಕಿನ್ನು ಟೆಸ್ಟ್ ಮಾಡಿ ನೋಡುವಾಗ ಗೊತ್ತಾಗ್ತದೆ ಒಳ್ಳೆ ಉಂಟಂತೆ. ಅಂದರೆ ಮನೆಯಲ್ಲೇ ಮಾಡಿದಲ್ಲ, ಒಳ್ಳೆ ಇರ್ಬೋದು. ನಮಗಂತೂ ತುಪ್ಪ ಜಾಸ್ತಿಯಾಗಿ ಬೇಕು. ಹಾಗೆ ಇನ್ನು ಇವಾಗ ಬೇಗ ಬಟ್ಟೆಯನ್ನೊಂದು ತೊಳೆದು ಒಣಗಲಿಕ್ಕೆ ಹಾಕುವ.
ನಾನಿಲ್ಲಿ ಬಟ್ಟೆಯನ್ನು ಇವಾಗ ವಾಷಿಂಗ್ ಮಿಷನಲ್ಲಿ ಹಾಕಿ ಬಂದಿದ್ದೇನೆ. ಇವಾಗ ಇಲ್ಲಿ ಗುಡಿಸಿ ಆಮೇಲೆ ನೆಲವನ್ನೆಲ್ಲ ಒರೆಸುವ ಅಂತ ಹೇಳಿ, ಆವಾಗ ಬಟ್ಟೆನೂ ಕೂಡ ಒಗೆದು ರೆಡಿಯಾಗಿ ಬರ್ತದೆ. ಹಾಗೆ.
ಇವಾಗ ಬಟ್ಟೆಯನ್ನು ಕೂಡ ತೊಳೆದು ಡ್ರೈ ಎಲ್ಲ ಮಾಡಿ ಈಗ ಬಕೆಟಲ್ಲಿ ಹಾಕಿದ್ದೇನೆ. ಮನೆಯೆಲ್ಲ ಕ್ಲೀನ್ ಮಾಡಿ ಒರೆಸಿ ಎಲ್ಲ ಆಯಿತು. ಹಾಗೆಯೇ ಬಟ್ಟೆಯನ್ನು ಕೂಡ ನಾನು ವಾಷಿಂಗ್ ಮಿಷನಲ್ಲಿ ತೊಳೆದು ಡ್ರೈ ಎಲ್ಲ ಮಾಡಿದೆ. ಹಾಗೆ ಏನು ಬಿಸಿಲಿಲ್ಲ, ಮಳೆ ಬಂತು. ಯಾವ ಯಾವಾಗ ನಾನು ಮಳೆ ಇಲ್ಲ ಅಂತ ಹೇಳಿದ್ನೇನೋ ಮಳೆ ಬಂತು ಇವಾಗ. ಅಂದರೆ ಜೋರಲ್ಲ, ಪಿರಿ ಪಿರಿ ಬರ್ತಾ ಉಂಟು, ಆದರೂ ಕೂಡ ಬಿಸಿಲಿಲ್ಲ. ಇನ್ನು ಇಲ್ಲಿ ಎಲ್ಲಾದರೂ ಹಾಕಬೇಕು. ನೋಡಿ, ಪಿರಿ ಪಿರಿಯಾಗಿ ಬರ್ತಾ ಉಂಟು ಹೊರಗಡೆ ಮಳೆ. ಆದರೆ ಕೂಡ ನೋಡಿ ಈ ಥರ ಬಂದರೆ ಹೇಗೆ ಮತ್ತೆ ಬಟ್ಟೆ ಹಾಕೋದು? ಫುಲ್ಲು ಬಲ್ಲೆ ಆಗಿದೆ, ಬಲ್ಲೆ ತುಂಬಿದೆ. ಇನ್ನು ಪದಾರ್ಥ ಮಾಡುವ. ಪದಾರ್ಥಕ್ಕೆ ಇವತ್ತು ಟೊಮೆಟೊ ಸಾರು ಮಾಡಬೇಕು. ಹಾಗೆಯೇ ನಾನು ಮೊನ್ನೆ ಮೀನು ತಂದಿದ್ದೆ, ಅದರಲ್ಲಿ ಸ್ವಲ್ಪ ಮೀನುಂಟು, ಅದನ್ನು ಫ್ರೈ ಮಾಡಬೇಕು. ಹಾಗೆಯೇ ಸೊಪ್ಪುಂಟು, ಯಾವುದಂದರೆ ನಮ್ಮ ಈ ಕಡೆ ಸಿಗ್ತದೆ, ಅಂದರೆ ಅಂಗಡಿಯಿಂದಲ್ಲ, ನಮ್ಮ ಇಲ್ಲಿ ಎಲ್ಲ ಸುತ್ತಮುತ್ತಲಲ್ಲಿ ಸಿಗ್ತದೆ. ಕನ್ನಡದಲ್ಲಿ ಅಂತ ಹೇಳೋದು ಅಂತೇಳಿ ಗೊತ್ತಿಲ್ಲ, ತುಳುವಿನಲ್ಲಿ ತಜಂಕ್ ಅಂತ ಹೇಳ್ತಾರೆ. ಹಾಗೆ ಅದರದ್ದೊಂದು ಪಲ್ಯ ಮಾಡಬೇಕು. ಅದಕ್ಕೆ ಹಲಸಿನ ಬೀಜ ಎಲ್ಲ ಹಾಕಿ ಒಂದು ಪಲ್ಯ ಮಾಡಬೇಕು. ನಮ್ಮ ಇಲ್ಲಿ ಆಟಿ ತಿಂಗಳಲ್ಲೆಲ್ಲ ಮಾಡ್ತಾರೆ, ಇಲ್ಲಿ ತುಂಬ ಸೂಪರಾಗಿ ಬರ್ತದೆ. ಹಾಗೆ ಅದರದೊಂದು ಪಲ್ಯ ಮಾಡ್ತೀನಿ. ಬನ್ನಿ ಇವಾಗ ಸ್ಟಾರ್ಟ್ ಮಾಡುವ. ನೋಡಿ, ಮೊನ್ನೆ ನಾನು ಬೆರಕೆ ಮೀನು ತಂದಿದ್ದೆ, ಅದರಲ್ಲಿ ಸ್ವಲ್ಪ ಮೀನನ್ನು ಇಟ್ಟಿದ್ದೆ, ಅಂದರೆ ಈ ಥರ ದೊಡ್ಡ ದೊಡ್ಡ ಮೀನನ್ನು. ಇದು ನೋಡಿ ಎಲ್ಲ ಎಲ್ಲ ಮಿಕ್ಸ್ ಉಂಟು ಇದರಲ್ಲಿ. ಒಂದೆರಡು ಬಂಗುಡೆ, ಒಂದು ಅಡವು, ಹಾಗೆ ಕಲ್ಲೂರು ಎಲ್ಲ ಮಿಕ್ಸ್ ಆಗಿ ಉಂಟು. ಇವಾಗ ಇದನ್ನು ಫ್ರೈ ಮಾಡಬೇಕು. ಫ್ರಿಜ್ಜಲ್ಲಿ ಇಟ್ಟಿದ್ದೆ ನಾನು ಮೊನ್ನೆ ಕ್ಲೀನೆಲ್ಲ ಮಾಡಿ. ಇವಾಗ ನೀರಲ್ಲಿ ಹಾಕಿ ಅದರ ಐಸನ್ನೆಲ್ಲ ತೆಗೆದಿದ್ದೇನೆ. ಇವಾಗ ಇವಾಗ ಇದಕ್ಕೆ ಮಸಾಲೆ ಹಾಕಲಿಕ್ಕೆ ಉಂಟು. ಹಾಗೆ ಫಸ್ಟಿಗೆ ನಾನು ಇದಕ್ಕೆ ಈ ರೀತಿ ಕಟ್ಸ್ ಹಾಕ್ತಾ ಇದ್ದೇನೆ. ಆಮೇಲೆ ಅದಕ್ಕೆ ಮಸಾಲೆ ಹಾಕಿ ಇಡುವ, ಆಮೇಲೆ ಸಾರು ಮಾಡುವ ಅಂತೇಳಿ. ಆವಾಗ ಮೀನಿಗೆ ಮಸಾಲೆ ಎಲ್ಲ ಒಳ್ಳೆ ಎಳೀತದಲ್ಲ, ಮತ್ತು ಊಟ ಮಾಡುವಾಗ ಫ್ರೈ ಮಾಡ್ಬೋದು. ನಾನಿಲ್ಲಿ ಒಂದೂವರೆ ಸ್ಪೂನಿನಷ್ಟು ಮೆಣಸಿನ ಹುಡಿ ತಗೊಂಡಿದ್ದೇನೆ. ಹಾಗೆಯೇ ಒಂದು ಕಾಲು ಸ್ಪೂನಿನಷ್ಟು ಅರಿಶಿನ ಹುಡಿ, ಹಾಗೆಯೇ ಒಂದು ಅರ್ಧ ಸ್ಪೂನಿನಷ್ಟು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಹಾಗೆಯೇ ರುಚಿಗೆ ಬೇಕಾಗುವಷ್ಟು ಉಪ್ಪು. ಹಾಗೆಯೇ ನಾನಿದನ್ನು ಇವಾಗ ಹುಳಿ ನೀರಿನಲ್ಲಿ ಇವಾಗ ಕಲಸಿ ಮಿಕ್ಸ್ ಮಾಡ್ತಾ ಇದ್ದೇನೆ ನೋಡಿ. ಆಮೇಲೆ ಇದನ್ನು ಮೀನಿಗೆಲ್ಲ ಚೆನ್ನಾಗಿ ಇವಾಗ ಹಚ್ಚಿ ಇದನ್ನೊಂದು ಕಾಲು ಗಂಟೆ ಇಟ್ಟರೆ ಸಾಕು. ಹಾಗೆಯೇ ಒಳ್ಳೆ ರೀತಿಯಲ್ಲಿ ಇದನ್ನು ಎಲ್ಲ ಮೀನಿಗೆ ಹಚ್ಚಿ ಇಡುವ. ಆಮೇಲೆ ಊಟ ಮಾಡುವಾಗ ಇದನ್ನು ಫ್ರೈ ಮಾಡಿದರೆ ಆಯಿತು. ನೋಡಿ ಇವಾಗ ಎಲ್ಲವೂ ಚೆನ್ನಾಗಿ ಹಚ್ಚಿ ಆಗಿದೆ.
ಟೊಮೆಟೊ ಸಾರಿಗೆ ಇಲ್ಲಿ ಮೂರು ಟೊಮೆಟೊ, ಒಂದು ಈರುಳ್ಳಿ, ಎರಡು ಕಾಯಿಮೆಣಸು, ಒಂದು ತುಂಡು ಶುಂಠಿ ಇದನ್ನೆಲ್ಲ ಕಟ್ ಮಾಡಿ ಇವಾಗ ಕುಕ್ಕರಿಗೆ ಹಾಕ್ತಾ ಇದ್ದೇನೆ. ಹಾಗೆಯೇ ನೋಡುವಾಗ ಸ್ವಲ್ಪ ಬೇಳೆ ಕೂಡ ಇತ್ತು, ಅದನ್ನು ಕೂಡ ಇವಾಗ ತೊಳೆದು ಹಾಕ್ತಾ ಇದ್ದೇನೆ. ಹಾಗೆಯೇ ರುಚಿಗೆ ಉಪ್ಪು, ಹಾಗೆಯೇ ಸ್ವಲ್ಪ ಅರಶಿನ ಪುಡಿ, ನೀರನ್ನು ಕೂಡ ಹಾಕಿ ಇವಾಗ ಇದನ್ನು ಬೇಯಲಿಕ್ಕೆ ಇಡ್ತಾ ಇದ್ದೇನೆ. ಹಾಗೆ ನೋಡಿ ತಜಂಕ್ ಸೊಪ್ಪು ಕೂಡ ನೋಡಿ ಈ ರೀತಿ ಬರ್ತದೆ. ಈ ಥರ ಇವಾಗ ಕ್ಲೀನ್ ಮಾಡಬೇಕು. ಇದರಲ್ಲಿ ಅಂದರೆ ಹುಳ ಏನಾದ್ರು ಅಲ್ಲ, ತೆಗೆಯುವಾಗಲೇ ನಾನು ನೋಡಿಯೇ ತೆಗೆದುಕೊಂಡು ತಂದದ್ದು, ಆದರೂ ಕೂಡ ಇನ್ನೊಮ್ಮೆ ಚೆಕ್ ಮಾಡ್ತಾ ಇದ್ದೇನೆ ಇಲ್ಲಿ ಏನಾದರೂ ಇದೆಯಾ ಅಂತ ಹೇಳಿ. ಹಾಗೆಯೇ ಇದನ್ನು ನೀಟಾಗಿ ಎಲ್ಲ ಚೆಕ್ ಮಾಡಿ ಆದ ಮೇಲೆ ಇದನ್ನು ಸ್ವಲ್ಪ ಇದೇ ರೀತಿ ತೊಳಿತೀನಿ. ನಂತರ ಇದನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡ್ತೀನಿ. ನೋಡಿ ಇವಾಗ ಕಟ್ ಮಾಡಿ ಎಲ್ಲ ಆಗಿದೆ. ಇಲ್ಲಿ ನೋಡಿ ಇದು ಹಲಸಿನ ಬೀಜ. ಇದನ್ನು ಈ ರೀತಿ ಜಜ್ಜಬೇಕು. ಜಜ್ಜಿದ್ರೆ ನಮಗೆ ಇದರ ಸಿಪ್ಪೆ ಈಸಿಯಾಗಿ ತೆಗಿಲಿಕ್ಕೆ ಬರ್ತದೆ ನೋಡಿ ಈ ಥರ. ಇವಾಗ ಇದನ್ನು ಎಲ್ಲ ಸಿಪ್ಪೆಲ್ಲ ತೆಗೆದು ನೀಟಾಗಿ ಸ್ವಲ್ಪ ತೊಳೆದೆಲ್ಲ ಇಡುವ ಇದನ್ನು. ಹಾಗೆಯೇ ನಾನಿಲ್ಲಿ ಒಂದು ಬಾಣಲೆ ಇಟ್ಟಿದ್ದೇನೆ. ಬಾಣಲೆಗೆ ಸ್ವಲ್ಪ ತೆಂಗಿನ ಎಣ್ಣೆಯನ್ನು ಕೂಡ ಹಾಕಿದ್ದೇನೆ. ಹಾಗೆಯೇ ಒಂದು ಸ್ವಲ್ಪ ಸಾಸಿವೆಯನ್ನು ಹಾಕಿ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿಯನ್ನು ಕೂಡ ಇವಾಗ ಜಜ್ಜಿ ಹಾಕಿದ್ದೇನೆ. ಹಾಗೆಯೇ ಒಂದು ಅರ್ಧ ಈರುಳ್ಳಿ ಸ್ವಲ್ಪ ಫ್ರೈ ಮಾಡ್ತೀನಿ. ಹಾಗೆಯೇ ಒಂದು ಅರ್ಧ ಟೊಮೆಟೊವನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಹಾಗೆಯೇ ಒಂದು ಎರಡು ಕಾಯಿಮೆಣಸನ್ನು ಕೂಡ ಹಾಕಿದ್ದೇನೆ. ಆಮೇಲೆ ಹಲಸಿನ ಬೀಜವನ್ನು ಕೂಡ ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಸ್ವಲ್ಪ ಈರುಳ್ಳಿ ಟೊಮೆಟೊ ಬಾಡಿದ ನಂತರ ಇದಕ್ಕೆ ಸೊಪ್ಪನ್ನು ಕೂಡ ಆ್ಯಡ್ ಮಾಡ್ತೀನಿ. ಸೊಪ್ಪನ್ನು ಕೂಡ ಹಾಕಿ ಒಳ್ಳೆ ರೀತಿಯಲ್ಲಿ ಅದನ್ನು ಮಿಕ್ಸ್ ಮಾಡಿದರೆ ಆಯಿತು. ಆಮೇಲೆ ಇದಕ್ಕೆ ಸ್ವಲ್ಪ ನೀರನ್ನು ಕೂಡ ನಾನು ಹಾಕಿದ್ದೇನೆ. ಯಾಕಂದರೆ ಇದು ಸ್ವಲ್ಪ ಹೊತ್ತು ಬೇಯಬೇಕು, ಅದಕ್ಕೆ ತಳ ತಾಗ್ಬೋದು ಅಂತ ಹೇಳಿ ನಾನು ಸ್ವಲ್ಪ ನೀರು ಕೂಡ ಹಾಕಿದ್ದೇನೆ. ಅದು ವಿಡಿಯೋ ಮಿಸ್ ಆಗಿದೆ. ಹಾಗೆಯೇ ಇಲ್ಲಿ ನೋಡಿ ಅನ್ನ ಕೂಡ ರೆಡಿ ಆಗಿತ್ತು. ಅದನ್ನು ಕೂಡ ನಾನಿವಾಗ ಸೋಸಲಿಕ್ಕೆ ಇಡ್ತಾ ಇದ್ದೇನೆ. ನೋಡಿ ನಮ್ಮ ಸಾರು ಕೂಡ ಇವಾಗ ರೆಡಿಯಾಗಿದೆ. ನೋಡಿ ಟೊಮೆಟೊ ಸಾರಲ್ಲ, ಈಗ ಬೇಳೆ ಹಾಕಿದ್ದೇನಲ್ಲ, ಹಾಗೆ ಬೇಳೆ ಮತ್ತು ಟೊಮೆಟೊ ಸಾರು ಅಂತೆಲ್ಲ ಹೇಳ್ಬೋದು ಈಗ. ಮತ್ತು ಖಾರ ಪುಡಿ ಹಾಕಲಿಲ್ಲ ನಾನು, ಅಂದರೆ ಮಕ್ಕಳಿಗೆಲ್ಲ ಆಗೋದಿಲ್ಲ ಇಲ್ಲಿ. ಹಸಿಮೆಣಸಿನಕಾಯಿ ಹಾಕಿದ್ದೇನಲ್ಲ ಒಂದೆರಡು, ಖಾರ ಸಾಕಾಗ್ತದೆ. ಹಾಗೆ ಇವಾಗ ಇದಕ್ಕೊಂದು ಒಗ್ಗರಣೆ ಹಾಕುವ. ನೋಡಿ ಇವಾಗ ಆಯಿಲ್ ಹಾಕಿದ್ದೇನೆ, ತೆಂಗಿನ ಆಯಿಲ್. ಅದಕ್ಕೆ ಈಗ ಇವಾಗ ಸಾಸಿವೆ ಹಾಕಿದ್ದೇನೆ. ಹಾಗೆಯೇ ನೋಡಿ ಸಾಸಿವೆ ಹೊಡಿತಾ ಉಂಟು ಇವಾಗ. ಅದಕ್ಕೆ ಇವಾಗ ಬೆಳ್ಳುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ ನೋಡಿ. ನೋಡಿ ಕರ್ಬೇವಿನ ಸೊಪ್ಪು ಬೇಕಿದ್ರೆ ಹಾಕ್ಬೋದು, ನಾನು ಏನು ಹಾಕೋದಿಲ್ಲ, ಸಾಸಿವೆ ಮತ್ತು ಬೆಳ್ಳುಳ್ಳಿ ಮಾತ್ರ ಹಾಕಿದ್ದೇನೆ. ಇಷ್ಟು ಸಾಕು ಇವಾಗ ನೋಡಿ.
ಹಾಗೆ ಸಾರು ರೆಡಿ ಆಯ್ತು ಇವಾಗ. ಹಾಗೆಯೇ ನೋಡಿ ಇಲ್ಲಿ ಪಲ್ಯ ಕೂಡ ರೆಡಿಯಾಗಿದೆ ಇವಾಗ. ಒಳ್ಳೆ ರೀತಿಯಲ್ಲಿ ಬೆಂದಿದೆ ಹಲಸಿನ ಬೀಜ ಮತ್ತು ಸೊಪ್ಪು ಕರೆಕ್ಟಾಗಿ ಬೆಂದಿದೆ. ಆಮೇಲೆ ನಾನು ಇದಕ್ಕೆ ನೋಡಿ ಇವಾಗ ಲಾಸ್ಟಾಗಿ ಉಪ್ಪು ಕೂಡ ಹಾಕ್ತಾ ಇದ್ದೇನೆ. ಅಂದರೆ ಸೊಪ್ಪಿಗೆ ಯಾವಾಗಲೂ ಲಾಸ್ಟಿಗೆ ಉಪ್ಪು ಹಾಕಬೇಕು. ಹಾಗೆಯೇ ಸ್ವಲ್ಪ ತೆಂಗಿನ ತುರಿಯನ್ನು ಕೂಡ ಇವಾಗ ಹಾಕ್ತಾ ಇದ್ದೇನೆ. ಒಳ್ಳೆ ರೀತಿಯಲ್ಲಿ ಇದನ್ನು ಮಿಕ್ಸ್ ಮಾಡಿದರೆ ಆಯಿತು. ಮಿಕ್ಸ್ ಮಾಡಿದ ನಂತರ ಇದನ್ನು ಗ್ಯಾಸನ್ನು ಆಫ್ ಮಾಡಿದರೆ ಆಯಿತು. ತುಂಬ ಟೇಸ್ಟಾಗಿ ಬರ್ತದೆ ಈ ತಜಂಕ ಸೊಪ್ಪಿನ ಪಲ್ಯ ಮಾಡಿದರೆ. ಖಂಡಿತ ನಿಮಗೇನಾದರೂ ಸಿಕ್ಕಿದರೆ ಈ ರೀತಿ ಒಮ್ಮೆ ಮಾಡಿ ನೋಡಿ. ಹಾಗೆಯೇ ಇದಂತೂ ರೆಡಿ ಆಯಿತು. ಹಾಗೆಯೇ ನಾನಿಲ್ಲಿ ಮೀನನ್ನು ಕೂಡ ಇವಾಗ ಫ್ರೈ ಮಾಡಲಿಕ್ಕೆ ತವ ಇಟ್ಟಿದ್ದೇನೆ. ಇವಾಗ ಮಧ್ಯಾಹ್ನಕ್ಕೆ ಎಷ್ಟು ಬೇಕೋ ಅಷ್ಟೇ ಮೀನನ್ನು ನಾನು ಫ್ರೈ ಮಾಡ್ತಾ ಇದ್ದೇನೆ. ನಾನು ಎಲ್ಲ ಮೀನು ಫ್ರೈ ಮಾಡಬೇಕು ಅಂತೇಳಿ ಸ್ವಲ್ಪ ಎಣ್ಣೆಯನ್ನು ಜಾಸ್ತಿ ಹಾಕಿದ್ದೇನೆ. ಇವಾಗ ಎರಡೇ ಮೀನನ್ನು ಫ್ರೈ ಮಾಡ್ತಾ ಇದ್ದೇನೆ. ಹಾಗೆಯೇ ಇಲ್ಲಿ ಬಟ್ಟೆಯನ್ನು ಕೂಡ ಒಣಗಲಿಕ್ಕೆ ಹಾಕುವ ಅಂತೇಳಿ ಮನಸ್ಸಾಯಿತು. ಯಾಕಂದರೆ ಸ್ವಲ್ಪ ಬಿಸಿಲು ಬಂದಾಗೆ ಕಂಡಿತು, ಅಂದರೆ ಕರೆಕ್ಟಾಗಿ ಇಲ್ಲ, ಮಳೆ ಬರ್ಬೋದು ಅಂತೇಳಿ ಹೆದರಿಕೆಯಿಂದಲೇ ಹಾಕಿದೆ ನಾನು. ಆದರೂ ಕೂಡ ಸ್ವಲ್ಪ ಗಾಳಿಗೆ ಸ್ವಲ್ಪ ಇದಾಗ್ಬೋದಲ್ಲ ಅಂತೇಳಿ ಹಾಕ್ತಾ ಇದ್ದೇನೆ. ಮಳೆಯದ್ದಂತೂ ಧೈರ್ಯವೇ ಇಲ್ಲ, ಮಳೆ ಯಾವಾಗ ಬರ್ಬೋದು ಅಂತೇಳಿ. ಹಾಗೆ ಇವಾಗ ಬಟ್ಟೆಯನ್ನು ಕೂಡ ಒಣಗಲಿಕ್ಕೆ ಹಾಕುವ. ಫಿಶ್ ಫ್ರೈ ಇವಾಗ ರೆಡಿಯಾಗಿದೆ. ಹಾಗೆಯೇ ಇಲ್ಲಿ ನೋಡಿ ತಜಂಕ ಸೊಪ್ಪಿನ ಪಲ್ಯ ಸೂಪರಾಗಿದೆ. ಹಾಗೆಯೇ ಬೇಳೆಯ ಸಾರು, ಬೇಳೆ ಮತ್ತು ಟೊಮೆಟೊ, ಹಾಗೆಯೇ ರೈಸ್ ಕೂಡ ಆಗಿದೆ ನೋಡಿ. ಇನ್ನು ಊಟ ಬಡಿಸುವ, ಬಿಸಿ ಬಿಸಿ ಊಟ. ಹಾಗೆಯೇ ಪಲ್ಯ ನೋಡಿ, ಹಾಗೆಯೇ ಫಿಶ್ ಫ್ರೈ, ಹಾಗೆಯೇ ಟೊಮೆಟೊ ಬೇಳೆನ ಸಾರು. ಓಕೆ, ಇನ್ನು ಊಟ ಮಾಡುವ.
ಹಾಂ, ಊಟ ಮಾಡಿ ಎಲ್ಲ ಆಯಿತು. ಸೂಪರಾಗಿ ಬಂದಿದೆ ಮಾತ್ರ ತಜಂಕು ಸೊಪ್ಪಿನ ಆ, ಪಲ್ಯ. ಆ, ನಿಜವಾಗಲೂ ಅದರಲ್ಲಿ ಒಳ್ಳೆ ಈ ಈ ಟೈಮಲ್ಲೆಲ್ಲ ತಿಂದರೆ ಉಂಟಲ್ಲ, ಒಳ್ಳೆ ಎಂತ ಪ್ರೋಟೀನ್ ಎಲ್ಲ ಉಂಟು ಅದರಲ್ಲಿ. ಹಾಗೆ ಆ, ನೋಡಿ ಮಳೆ ಕೂಡ ಬರ್ತಾ ಉಂಟು, ಅಂದರೆ ವಾಪಸ್ ಬಂತು. ನಾನು ಬಟ್ಟೆ ಎಲ್ಲ ವಾಪಸ್ ತೆಗೆದೆ. ಪಿರಿ ಪಿರಿ ಮಳೆ ಬರೋದಲ್ಲ, ಸುಮ್ಮನೆ ಹಾಕಿ ಏನು ಪ್ರಯೋಜನ ಇಲ್ಲ. ಹಾಗೆ ಆ, ಸ್ವಲ್ಪ ಸ್ವಲ್ಪ ಮಳೆ ಬರ್ತಾ ಉಂಟು ಇವಾಗ. ಆದರೂ ಕೂಡ ಬಿಸಿಲು ಕೂಡ ಇಲ್ಲ, ಫುಲ್ಲು ಮೋಡ, ಆ, ಒಂಥರ ಬೇಜಾರು ಥರ. ಹಾಗೆ ಆ, ಇವತ್ತಿನ ವಿಡಿಯೋವನ್ನು ನಾನು ಆ, ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಹಾಗೆಯೇ ನಿಮಗೆ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಅದೇ ರೀತಿ ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ಎಲ್ಲರಿಗೂ ಬಾಯ್.